ಹಾ ಸರ್, ಹೇಳಿ, ಯಾವಾಗ ಮಾಡ್ತೀರಾ ಪ್ರಮೋಷನ್?
ನಿನ್ಯಾಕ್ ಪ್ರಮೋಷನ್ ಮಾಡ್ಬೇಕು?
ಸರ್, ನೀವು ನಂಗೆ ಮೆಸೇಜ್ ಮಾಡಿದ್ರಲ್ಲ, ನಾಳೆ ಆಫೀಸಿಗೆ ಬೇಗ ಬಂದ್ಬಿಡು, ಪ್ರಮೋಷನ್ ಇರುತ್ತೆ ಅಂತ.
ಪರಮೇಶ್ ಇರ್ತಾರೆ, ಅವ್ನು CEO. ನೀನ್ ಟೈಮ್ ಕರೆಕ್ಟ್ ಆಫೀಸ್ ಬರಕ್ ಹೇಳ್ತಾ ಇದ್ರು. ಮೆಸೇಜ್ ಓದಕ್ ಬರಲ್ಲ ಓಡಲೆ. ನೀನ್ 10th pass ಆಗಿದ್ಯಾ ಇಲ್ವಾ ನೀನು?
ಏಯ್, ನಿನ್ ಕೈಲಿ ಬೈಸ್ಕೊಳಕ್ ನಾನು ರಾತ್ರಿ ರಾತ್ರಿ ಎಲ್ಲ ಎದ್ ಕೆಲಸ ಮಾಡಿಲ್ಲ ಇಲ್ಲಿ.
ರಾತ್ರಿ ರಾತ್ರಿ ಎಲ್ಲ ಎದ್ದು ಯಾವಾಗ ಮಾಡಿದ್ದು ಕೆಲಸ ನೀನು?
ಅದೇ ಸರ್, ರಾತ್ರಿ ರಾತ್ರಿ ಎಲ್ಲ ಎದ್ದಿ ಕೆಲಸ ಮಾಡಿಲ್ಲ ಇಲ್ಲಿ ಅಂತ ಹೇಳಿದ್ ನಾನು. ನಿಮ್ ಕಿವಿ ಸ್ವಲ್ಪ ಕ್ಯೂಡ್ ಅನ್ಸುತ್ತೆ.
Shut up, you idiot. ಒಂದು ಕೆಲಸ ನೆಟ್ಟಗ್ ಮಾಡಲ್ಲ ನೀನು. ಕ್ಲೈಂಟ್ಸ್ ಎಲ್ಲ ಬಂದ್ ಕಂಪ್ಲೇಂಟ್ ಮಾಡ್ತಾವ್ರ ನಿನ್ ಮೇಲೆ.
ಏನಂತ ಕಂಪ್ಲೇಂಟ್ ಮಾಡ್ತಾವ್ರೆ?
ಟೈಮ್ ಕರೆಕ್ಟ್ ಆಗಿ ಪ್ರಾಜೆಕ್ಟ್ ಕೊಡಲ್ಲ, ಬಾಯ್ಗೆ ಬಂದಾಗ ಮಾತಾಡ್ತೀಯ ಕ್ಲೈಂಟ್ ಗಳ ಹತ್ರ.
ನಾನೇನ್ ಮಾತಾಡ್ದೆ ಸರ್?
ಕ್ಲೈಂಟ್ ಮೊನ್ನೆ ಗೂಬೆ ನನ್ ಮಗ ಅಂದಂತೆ.
ಅದು ನಾನ್ ಅಂದಿಲ್ಲ ಸರ್, ನಾನ್ ಕೇಳಿದವ್ನ ಗೂಬೆ ನನ್ ಮಗನೇನೋ ನೀನು ಅಂತ. ಅವ್ನ್ ಇಲ್ಲ ಅನ್ಬೇಕಾಯ್ತು, ಅವ್ನ್ ಸುಮ್ನೆ ನನ್ನೇ ಗುರಾಯಿಸ್ತವನೆ ಬೇವರ್ಸಿ ತರ. ಗೂಬೆ ನನ್ ಮಗ ತಾನೆ ಅವನು.
ನಿನ್ನಂತವ್ನು ಇದ್ರೆ ಆಫೀಸ್ ಉದ್ಧಾರ. ನಂಗ್ ಬರೋ ಕೋಪಕ್ಕೆ ಇವಾಗಲೇ ನಿನ್ ಕೆಲ್ಸದಿಂದ ಹೊಡೆದು ಓಡಿಸ್ಬಿಡ್ಲಾ ಅನ್ಸ್ತದೆ.
ನಿಮ್ಮ ಅಪ್ಪ ಬಂದ್ರೆ ಓಡ್ಸಕ್ ಆಗಲ್ಲ ನನ್ನ.
ಏನಂದೆ?
ಯಾಕಂದ್ರೆ ನಿಮ್ಮ ಅಪ್ಪ ಈ ಆಫೀಸ್ಗೆ HR ಅಲ್ವಲ್ಲ ಸರ್, ನೀವ್ HR, ನೀವ್ ಬೇಕಾದ್ರೆ ಓಡಿಸ್ಬೋದು ನನ್ನ.
ಅಪ್ಪ ದೇವ್ರೆ, ಎಂತ ಗೋಳಿ ಮಗನ್ ಹೈಯರ್ ಮಾಡ್ಕೊಂಡ್ಬಿಟ್ನಪ್ಪ. ಮೆಸೇಜ್ ಓದಕ್ ಬರಲ್ಲ, ನೆಟ್ ಮಾತಾಡಕ್ ಬರಲ್ಲ, ಕೆಲ್ಸ ಆದ್ರೂ ಕ್ಲೀನ್ ಆಗಿ ಮಾಡಲಿ.